ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಗುರು ರಾಯರ ವಾರದ ಶುಭಾಶಯಗಳು. ಫ್ರೆಂಡ್ಸ್, ಆ್ಯಕ್ಚುಲಿ ಗುರುವಾರ ಅಂತ ಹೇಳಬೇಕು. ನನಗೆ ರಾಘವೇಂದ್ರ ಸ್ವಾಮಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಗುರು ರಾಯರ ವಾರ ಅಂತ ಹೇಳಿದ್ದೀನಿ. ಫ್ರೆಂಡ್ಸ್, ಇವತ್ತು ನಮಗೆ ಟಿಫಿನ್ ಬಂದು ಇಡ್ಲಿ, ಚಿಕನ್ ಸಾಂಬಾರು, ಹಾಗೆ ಚಟ್ನಿ ಕೂಡ ಮಾಡಿದ್ದೀವಿ. ನಮ್ಮ ಚಿಂಟುಗೆ ಚಟ್ನಿ ಬೇಕೇ ಬೇಕು. ಏನೇ ತರಕಾರಿ ಸಾಂಬಾರು, ಗೊಜ್ಜು ಏನೇ ಮಾಡಿದ್ರು ಕೂಡ ಅವನಿಗೆ ಚಟ್ನಿ ಬೇಕೇ ಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಅವ್ನು ತಿನ್ನೋದೇ ಇಲ್ಲ. ಸ್ಕೂಲ್ ಕೂಡ ಬಾಕ್ಸ್ಗೆ ಇಡ್ಲಿ ಚಟ್ನಿ ತೊಗೊಂಡೋಗಿದ್ದಾನೆ. ಚಿನ್ನು ಚಿಕನ್ ಸಾಂಬಾರು ಮತ್ತು ಇಡ್ಲಿ ತೊಗೊಂಡೋಗಿದ್ದಾನೆ. ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ನಮ್ಮಮ್ಮ ಅವ್ರ ಮನೆಗೆ ಹೋಗಿದ್ದೆ. ಮಟನ್ ಸಾಂಬಾರು ಮತ್ತು ಮುದ್ದೆ ಹಾಕ್ಕೊಟ್ರು, ಊಟ ಮಾಡ್ಕೊಂಡು ಬಂದೆ.
Hi friends, good evening. Coffee ಕುಡಿಬೇಕು ಅಂತ ಅನ್ನಿಸ್ತು, ಹಾಗಾಗಿ ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಮ್ಮಣ್ಣ ಚಿನ್ನುಗೆ ಬೇಲ್ಪುರಿ ತಂದು ಕೊಟ್ಟಿದ್ದ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಚಿಂಟು ಹೋಮ್ವರ್ಕ್ ಬರೆಸಿ ನಂತರ ಸಿಗ್ತೀನಿ ಫ್ರೆಂಡ್ಸ್. ಈವ್ನಿಂಗ್ ಏನಾದರೂ ತಿನ್ನಬೇಕು ಅಮ್ಮ ಅಂತ ಚಿಂಟು ಕೇಳ್ದ, ಹಾಗಾಗಿ ನಮ್ಮಣ್ಣ ಬೇಲ್ಪುರಿ ಮತ್ತು ಪಾನಿಪುರಿ ತಂದು ಕೊಟ್ಟಿದ್ದಾನೆ. ಚಿಂಟು ತಿಂದಾದಮೇಲೆ ಹೋಮ್ವರ್ಕ್ ಮಾಡಿಸಿ ನಂತರ ಸಿಗ್ತೀನಿ. ಹೋಮ್ವರ್ಕ್ ಎಲ್ಲ ಮುಗೀತು ಚಿಂಟುದು. ಅಮ್ಮ ಗುಡ್ಡಾಕ್ಸ್ಕೊಂಬನ್ನಿ ನೋಡು ಇಂಗ್ಲೀಷ್ ಹೋಮ್ವರ್ಕ್ ಅಂತ ಹೇಳ್ದ, ಹಾಗಾಗಿ ನೋಡ್ತಾ ಇದ್ದೀನಿ. ವೆರಿ ಗುಡ್ ಸ್ಟಾರ್ ಹಾಕ್ಸ್ಕೊಬಂದಿದ್ದಾನೆ. ಇಲ್ಲೂ ಕೂಡ ವೆರಿ ಗುಡ್ ಸ್ಟಾರ್ ಹಾಕ್ಸ್ಕೊಬಂದಿದ್ದಾನೆ. ತುಂಬ ಖುಷಿಯಾಯಿತು ಫ್ರೆಂಡ್ಸ್. ಅವ್ನಿಗೆ ವೀಡಿಯೋ ಮಾಡೋಕ್ಕೆ ತುಂಬಾ ಇಷ್ಟ ಇದೆ, ಬಟ್ ಅವ್ನು ಮೂಡಿ, ಅವ್ನಿಗೆ ಯಾವಾಗ ಇಂಟ್ರೆಸ್ಟ್ ಇರುತ್ತೆ ಅವಾಗ ವೀಡಿಯೋಸ್ನ ಮಾಡಿಸ್ತೀನಿ ಫ್ರೆಂಡ್ಸ್. ಜಸ್ಟ್ ಈಗ ತಾನೇ ನಂದು ಊಟ ಆಯಿತು. ಈಗ ಚಿಂಟು ಊಟ ಮಾಡಿಸಿ ಮಲಗಿಸ್ಬೇಕು. ಅಮ್ಮ ರೈಸ್ ಬೇಡ, ಇಡ್ಲಿ ಮತ್ತು ಸಕ್ಕರೆ ತಿನ್ನಿಸು ಅಂತ ಹೇಳ್ದ. ಸೊ ಫ್ರೆಂಡ್ಸ್, ಇವತ್ತಿನ ಗುರು ರಾಯರ ವಾರದ ವ್ಲಾಗ್ಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.